ಏ ಮುಕುಂದ, ಎಲ್ಲಿದೆ ನಾನೇ?
ಏ ಮಸೀದರ ಬಸೀದರ ರಾತ್ರಿ ನಡ ಐತಿ ಹಾಕಾಕೋತ ಹಾಕಾಕೋತ ಹಾಡ್ದಾಡ.
ಎಲ್ಲಿದ್ದೀನಿ?
ನಿದ್ದೆ ಕುಡ್ದಿಲ್ಲಾಗಿಂದ ತಾಪ ಹೊರಗಿದ್ದ ಆರು ಗಂಟೆಕಂದ್ರ ಬಂದ ಮೂರು ರೊಟ್ಟಿ ಎರಡು ಬೆಂಗಳೂರು ನಾ ಕುಡ್ದೇನಿ ಫುಲ್. ರಾತ್ರಿ ನಡ ಏಟ್ ಮಾಡ್ತಾಳ, ಜಡ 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 ಒದ್ದಾಳೆ.
ನನಗೂ ಹಂಗಾಗಿತ್ತು. ಯಾನ್ ಮಾಡ್ತಿ ಮುಕುಂದ, ನನ್ನ ಹೆಂಡತಿ ಹೇಳ್ತಾನ ದಿನ ಕೂಡ ಬರ್ತಿದ್ದೆ, ಪಡ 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 ಪಡ್ತಾಳು.
No, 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 no.
ನಾ ನಮ್ಮ ಬರ್ತಾಳ, ಆರು ಕೊಟ್ರ ದಾರು ಕೊಡ್ತೇನೆ.
ನಾನು ಬರ್ದಾಳ. ಇದಕ್ಕೆ ಏನಾರ ಮಾಡಿ ಅವ್ರ ಗಟ್ಟಿಗೆ ಹಾಸಕ್ಕೆ ಬೇಕು.
ಬೇಕ ಬೇಕ
ನಾನೇ ಸೇರಿ ಒಂದು ಕುಡುಕರ ಸಂಘ ಮಾಡಾಕ ಬೇಕ ಮಾಡಾಕ ಬೇಕ ಆಗಬೇಕು.
ಸಂಘ ಮಾಡಾಕ ಬೇಕು, ನಮ್ಮದು ಪಾರ್ಟಿ ಹೆಚ್ಚಾಗಬೇಕು.
ಇಡೀ ರಾಜ್ಯದಾಗಿರೋ ಎಲ್ಲಾ ಕುಡುಕರನ್ನ ಕರೆಸಿ ಫುಲ್ ಫಂಕ್ಷನ್ ಮಾಡಿ ಬಿಡ್ತಿರೋ ಗಂಡುಗಳು ಬಿಡ್ತಿರೋ ಹೀಟಗಳಿಗೆ ಒಂದು ತಕಿತ ಮಾಡಬೇಕ.
ಹಾ ಸರಿ. ಹಾ ಪ್ಯಾಕೆಟ್ ಮಾಡಾಕ ಬೇಕ.
ನಮ್ಮ ರೊಕ್ಕ ನಾವು ಕುಡಿತೇವ, ಯಾ ನೀ ಇವ್ರ ಗೃಹಲಕ್ಷ್ಮಿ ಕಸ್ಕೋತೇವ ನಾವ?
ಹಾ ಇಲ್ಲ.
ಅಲ್ಲೋ ಬಸ್ಸು ಅವ್ರಿಗೆ ಪಿರಿ, ರೇಷನ್ ಗೃಹಲಕ್ಷ್ಮಿ ರೊಕ್ಕ ಅವ್ರಿಗೆ ಪಿರಿ, ಎಲ್ಲಾ ಅವ್ರಿಗೆ ಪಿರಿ.
ಹ್ಮ್ ಗೃಹಲಕ್ಷ್ಮಿ ರೊಕ್ಕ ಅವ್ರಿಗೆ ಫ್ರೀ, ರೇಷನ್ ರೊಕ್ಕ ಅವ್ರಿಗೆ, ನಮಗೆ ನಾಲ್ಕು ಮಾಡ್ಯಾರು ಮಾಡಬೇಕಲ್ಲ.
ನಮಗೆ ಪಿರಿ ಮಾಡಬಾರ್ದು. ಅದಕ್ಕೆ ನಾವು ಫುಲ್ ಒಂದು ಸ್ಟೇಟ್ ಮಾಡೋಣ, ಸಂಘ ಮಾಡಿ ಕಿಶಿಂದ ಎಲ್ಲ ಕುಡುಕರನ್ನ ಕರ್ಸುನು.
No, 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 no.
ಪಾರ್ಟಿ ಮಾಡಿಸ್ಬಿಟ್ಟು.
ಅದಕ್ ಅದಕ್ಕೆ ಒಂದು ಆಫೀಸ್ ಬೇಕಲ್ಲ ಈಗ.
ಆಫೀಸ್ ಇಲ್ಲೇ ಐತಿ, ಹೋಗುಣಲ್ಲ.
ಎಲ್ಲೈತಿ ಆಫೀಸ್?
ಆಫೀಸ್ ಇಲ್ಲೇ ಐತಿ, ಹೋಗುಣ ಬಾ.
ಎಲ್ಲದ ಆಫೀಸ?
ಇಲ್ಲಿ ಅಂಬಿಕಾ ಐತಿ, ಹೋಗುಣ ಬಾ.
ಹೋಗೋಣ ಬಾ.
ಹಾ
ಬಾರ್ ಬಾರ್ ಬತ್ತ
ಬರ
ಬತ್ತ. ಸರಿ ಸರಿ ಅಣ್ಣ, ಎರಡು ಓಟಿ ಕೊಡು, ಓಟಿ ಕೊಡು ಎರಡು.
ಓಟಿ ಓಟಿ ಕುಡ್ದು ಗೋಟ್ ನಿಲ್ತದ ನೋಡ್ರ ಇಲ್ಲೇ.
ಏನ್ ಬೇಕಾ ಓಟ್ ಸಂಘ ಸ್ಥಾಪನೆ ಮಾಡೋದೈತಿ, ಎರಡು ಓಟಿ ಕೊಡು.
ಕೊಡ.
ಏಯ್, ಮೊದಲ್ ರೊಕ್ಕ ಹಿಡೀಲಿ.
ಉದ್ರಿ ತಗೊಳಂಗಿಲ್ಲ ನಾವು, ನಾವು ರೊಕ್ಕ ಕೊಡ್ತೇವ್.
ನಾವ್ ರೊಕ್ಕ ಕೊಡ್ತೇವ್.
ಏ ರೊಕ್ಕ ಕೊಡು,
ನನ್ ಕಡೆ ರೊಕ್ಕ ಇಲ್ಲ.
ಏ ರೊಕ್ಕ ಕೊಡು, ಕೊಡು ರೊಕ್ಕ. ಹೇಳಿ ಬಾ.
ಏಯ್, ನಿನ್ ರೊಕ್ಕ ಕೊಡು.
No, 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 no.
ಏ ಎರಡು ಕೂಡಿ ಸೇರಿಸ್ಬಿಟ್ಟೇನ,
ಒಂದ್ ಹಾಕ್ಯದ.
ಎರಡು ಕೊಡು ಬಾ. ಹೇಳಿ ಬಾ.
ಸರಿ ಮುಕುಂದ,
ಈಗಂತ ನೋಡು ಫುಲ್ ಆಗೈತಿ.
ನಮಗ್ ಫುಲ್ ಆಗೈತಿ ಈಗ. ಕುಡಿಯೋದ ಇಲ್ಲೇ ಬೀಳೋದಾಗಕೈತೆ. ಮನ್ಯಾಗ ಹೋದ್ರ ಪಾಡ್ ಪೇಡ್ ಪಾಡ ಪೇಡ್ ಪಟ್ಟ ಕಡೆ ಹಾರ್ತಾವ.
ಇನ್ನ ಇನ್ನು ಮನೆಗೆ ಹೋಗಂಗಿಲ್ಲ, ಮನೆಗೆ ಹೋಗಂಗಿಲ್ಲ.
ಇಂದ ಮನಿಗೆ ಎಲ್ಲಿ ಹೋಗೋದು?
ಫುಲ್ ಮೀಟಿಂಗ್ ಅಂತೂ ಆಯ್ತ, ಸಂಘ ಅಂತೂ ಕುಡುಕರ ಸಂಘ ಮಾಡೋದಾಯ್ತ.
ಹಾ, ಮಾಡೋದಾತ. ಹಾ
ಇನ್ನು ಇಲ್ಲಿಂದ ಫುಲ್ ಮೀಟಿಂಗ್ ಮಾಡ್ಬೇಕಾದ್ರೆ ಇನ್ನ ನಮ್ಮ ಪಂಪ್ ಸೆಟ್ ಮನೆ ಹೋಗೋನು, ಫುಲ್ ಮೀಟಿಂಗ್ ಮಾಡೋನು.
ಹಾ, ಮಾಡೋಣ,
ಆ ಮೀಟಿಂಗ್ ಮಾಡೋನು ಫಾರಿನ್ ಇದ್ದ ಕುಡುಕರೆಲ್ಲ ಕರ್ಸೋನು, ಕುಡುಕರ ಸಂಘದ ಅಧ್ಯಕ್ಷನ ಕರ್ಸೋನು.
ಕರ್ಸೋಣ ಕರ್ಸೋಣ.
ಈಗ ತಗೋ ಇಟ್ಟ ಚೇಸ್. ಹಾ ತಗೋ. ಮಾನ್ಯ ಸದಸ್ಯರೇ, ನಮ್ಮ ಸಂಘದ ಪ್ರತಿನಿಧಿಗಳೇ, ನಾವು ನಮ್ಮ ಪಂಪ್ ಸೆಟ್ ಮನೆಗೆ ಹೋಗಿ ಈಗ ಅರವತ್ತರ ನಾ ಹೇಳೇನಿ, ಈಗ ಅರವತ್ ನಾ ಹೇಳೇನಿ.
ಹ್ಮ್
ನನಗ ಇನ್ನೂ ಜಸ್ಟ್ ನೈಂಟಿ ತಗ.
ನಾಗ ರೊಕ್ಕ ಇಲ್ಲ ದೋಸ್ತ,
ರೊಕ್ಕ ಕಿಶಾದ ನೋಡಕ ಎಲ್ಲಾರ ತಳದಾಗ ಅದ ಒಂದ್ ನೂರು ರೂಪಾಯಿ
ಇಲ್ಲ ರೊಕ್ಕ ಇಲ್ಲ. ನಾನು ನಾ ಮಾಲಕ ಸಂಜೆ ಹೇಳೇನಿ, ಸಂಜೆ ಐದ್ನೂರು ರೂಪಾಯಿ ಕೊಡ್ತಾರ ಮಾಲಕ, ಅವಾಗ ಕೊಡೋನು, ಈಗ ಬೇಡ.
ನಾಳೆ ನೋಡಿ ಸರಿಯಾದ ರೊಕ್ಕ ಎಲ್ಲೈತೆ ನೋಡು. ಇನ್ನೊಂದ್ ನೂರು ರೂಪಾಯಿ, ಇನ್ನೊಂದ್ ನೈಂಟಿ. ತಲೆ ಕೆಟ್ಟ ಐತಿ ನೋಡ.
ಎಲ್ಲೋ ಮಾರಾಯನ ಅದ ದೋನ್ ರೂಪಾಯಿ
ರೊಕ್ಕ ಇಲ್ಲ, ರೊಕ್ಕ ಇಲ್ಲ, ಇದಿಲ್ಲ ರೊಕ್ಕ.
ನೀ
ಹಾ ಸ್ಟಡಿ ಸ್ಟಡಿ ಆಗ್ಯಾರ.
ತರಸ್
ಚಪ್ಲೆ ಚಪ್ಲೆ
ಹಾ, ಏನ್ರಿ ಮಾಲಕ್ರ, ಏನ್ ಬೇಕ್ರಿ?
ಒಂದೆರಡು ನೈಂಟಿ ತಗೊಂಬ, ಒಂದ್ ಜರ ಸ್ನ್ಯಾಕ್ಸ್ ತಗೊಂಬ ಹಂಗ.
ಹಾ ರೀ.
ಏಯ್ ಈ ನೈಂಟಿ ಕೊಡು, ಹೋಗೋಣ.
ನಮಗ ಮನಿಗೆ ಹೋಗೋಣ,
ಇಲ್ರಿ ಮಾಲಕ್ರ.
ಹಾ
ಮನೆ
ಸ್ನ್ಯಾಕ್ಸ್ ಅದು ಏನ್ ಬೇಕೇನ?
ಸ್ನ್ಯಾಕ್ಸ್ ತಗೋ ತಗೋ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಮನೆಗೆ ಹೋಗೋಣ, ಮನಿಗೆ. ಹ್ಮ್ ಹ್ಮ್
ಈ ನೈಂಟಿ ಕುಡಿ.
ಸ್ನ್ಯಾಕ್ಸ್ ತಗೋರಿ.
ಸಪ್ಲೈಯರ್ ಕಮಾನ್ ಬಾ ಕಂದ ಬಾ.
ಹಾ, ಹೇಳ್ರಿ.
ಸಪ್ಲೈಯರ್ ಅಂದ್ರೆ ಪ್ರೀತಿ ಆತ್ಮೀಯ ಗೆಳೆಯ ಇದ್ದಾಗ ನನಗ ದೋಸ್ತ್ ಇದ್ದಾಗ.
ನಮ್ ದೋಸ್ತ ಇದ್ದಂಗ ದೋಸ್ತ್.
ಯಾಕಂದ್ರೆ ಹೇಳು, ಒದ್ರ ಕೂಡ್ಲೆ ಬರ್ತಿಲ್ಲ,
ಹ್ಮ್
ಹಾ ರೀ.
ಬಂದ ಕೂಡ್ಲೆ ನಮ್ಗೆ ಯಾರು ಬೇಕಲ್ಲ ಎಲ್ಲ ನೀ ತಂದು ಕೊಡ್ತಿ.
ಹಾ ರೀ.
ನಿನ್ನಂತ ಆತ್ಮೀಯ ಗೆಳೆಯ ಇಲ್ಲ ಯಾವ ಸಿಗಂಗಿಲ್ಲ.
ಹಾ ಹಾ ರೀ.
ಕರ್ದಾಗ ಬಾ.
ಹಾ ರೀ.
ನಾ
ಮತ್ತೆ ಈ ಎಂಟ್ನೂರು ರೂಪಾಯಿ ಟಿಪ್ಸ್ ಇಟ್ಕೊಳ್ಳಿ, ಟಿಪ್ಸ್ ಇಟ್ಕೊ.
ಹಾ, ಆಯ್ತು ತಗೋರಿ ಮಾಲಕ್ರ. ಯಾಕ ಮಾಲಕ್ರ, ದೋಸ್ತ ನನ್ನ ಕಿಸೆ ಹಿಂಗ ತುಂಬ್ಕೋತಿದ್ರ.
ಹಾ ಮತ್ ಕರ್ದ ಬಳಕ ಬಾ.
ಹಾ ರೀ. ದೋಸ್ತ ನಿಮ್ಮಂತ ಕುಡ್ಯಾಕ್ ಬರ್ರಿ.
ಏಯ್ ಕುಡಿಯೋದ ಕುಡಿ, ಮನೆ ಹೋಗೋಣ, ನೈಟಿ ಇಟಿ ಕುಡಿಯೋದ.
ಏ ದೋಸ್ತ, ನನ್ನ ಕಡೆ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂದಿ, ಟಿಪ್ಸ್ ಹಂಗ ಆರ್ನೂರು ರೂಪಾಯಿ ಕೊಟ್ಟಿ, ನಂಗೆ ದಾರು ಜಕ್ ನೀ ರೊಕ್ಕ ಕೊಡಲಿಲ್ಲ ಹೇಳ.
ಏ ದಾರುಕ್ ರೊಕ್ಕ ಕೊಡೋಕತ್ತ ಮೊದಲ ಆ ಸಪ್ಲೈಯರ್ ಹುಡುಗೈತ್ಲ, ಅವ ನಾ ಕುಡಿ ಈ ಬಾರ್ನ್ಯಾಗ ಒಂದ್ ನಮ್ನಿ ಅಣ್ಣ ತಮ್ಮ ಇದ್ದಾಗ ಅದ ಕರ್ದಾಗೆಲ್ಲ ಓಡಿ ಓಡಿ ಬರ್ತಾರವ.
ಹಾ ನಾನು
ಅದಕ್ಕ ನಾ ಏನ್ ಮಾಡೀನಿ, ಸೇಫ್ಟಿಯಾಗಿ ಒಂದ್ ಐದಾರು ನೂರು ಕಿಶ ಇಟ್ಕೊಂಡಿಲ್ಲ. ಅದಕ್ಕೆ ಸಂಬಂಧ ನಾ ದಾರು ಕಡಿಮೆ ಅನ್ನೋ ಕರೆ ಆ ಹುಡುಗೆಲ್ಲ ವ್ಯವಸ್ಥೆ ಮಾಡು. ಏಯ್ ಕುಡಿದ ಬೈ ಈಗ ಈಗ ಕುಡಿದ ನಂತರ ಬೇರೆ ಐತಿ.
ಮುಗಾಡೆ ಏ ಸ್ನಾಕ್ಸ್ ತಗೋ ದೋಸ್ತ, ಸ್ನಾಕ್ಸ್ ತಗೋ.
ಆಯ್ಡಿ. ಈಗ
ಹಾ.
ಈಗ ಈಗ ನೀ ಏಯ್ ಇದಕ್ಕಂತಕ ನೀ ದಾರು ಹೇಳಿ,
ಹ್ಮ್.
ನೀ ದಾರು ಹೇಳಿದಂಗ ಈಗ
ಹಾ.
ಇನ್ನು ಮತ್ತ ಇನ್ನು ಬೇರೆ ಇನ್ನು ನಾ ಹೇಳ್ತಾನ ನಾ ಹೇಳ್ತಾನ ದಾರು ನೆಂಟು ಕರಿ.
ಈಗ ನಂಗೆ ದಾರು ಬೇಕೇನ ಕುಡಿಯವನ.
ಏಯ್ ಸಪ್ಲೈಯರ್ ಸಪ್ಲೈಯರ್
ಹಾ ಹೇಳ್ರಿ ಮಾಲಕ್ರಿ, ಏನ್ರಿ?
ಬಾಯ್, ಒಂದು ಸಣ್ಣ ಕೆಲಸ ಆಗ್ಬೇಕಾಗಿತ್ಲ.
ಹಾ ಹೇಳ್ರಿ. ಮತ್ ಕೆಲಸ ಅದಾನ ಹೇಳ್ರಿಲ್ಲ, ಯಾ ಮಾಡುದ?
ಆ ಕೆಲ್ಸ ಅಲ್ತಮ್ಮ, ಐದೇ ಟಿಪ್ಸ್ ಕೊಟ್ಟಿಲ್ಲ ದೋನ್ಶೆ ರೂಪಾಯಿ.
ಹಾ ರೀ. ಹಾ ಕೊಟ್ಟಿರಿ.
ಆ ದೋನ್ಶೆ ರೂಪಾಯಿದಾಗ ಇನ್ನೆರಡು ಬಾಟ್ಲಿ ತಗೊಂಡ್ ಬಾ.
ಹಾ ರೀ.
ಮತ್ತ್ ಚಂಜಳೆ ನಿಂಗ ಪಾಶಿ ಪಾಶಿ ಟಿಪ್ಸ್ ಕೊಡ್ತೇನ
ಪಾಶ್ ಅಲ್ರಿ, ದೋಸ ಬಂದ್ ಬಂದ್ ಕುಡ್ದಾರ ನನ್ ಕಿಶೆ ತುಂಬಿಸೋತಾರ. ನೀವೇ ರೀ ನನ್ನ ಬೋಳ್ಸೋದ್ರಲ್ಲೇ.
ತಮ್ಮ. ನಿಂಗ್ ಚಂಚಳೆ ತಪ್ಸುಂದ ನಿನಗ್ ಪಾಶ್ ರೂಪಾಯಿ ಕೊಟ್ಟೆ ಕೊಡ್ತೇನೆ. ಇಂತ ಒಂದ್ ದಗದಾಗಬೇಕಾಗೈತಿ. ನಿಂಗ್ ಇದೇ ದೋನ್ಶೆ ರೂಪಾಯಿ ಚಿಪ್ಸ್ ಕೊಟ್ಟಿಲ್ಲ, ಆ ದೋನ್ಶೆ ರೂಪಾಯಿದಾಗ ಎರಡು ಬಾಟ್ಲಿ ನಮ್ಗಿನ್ ತಗೊಂಡ್ ಬಾ.
ಹಾ ಕೊಟ್ಟಿರಿ. ಹೆಂಗ್ರಿ ಮಾಲಕ್ರ?
ನೀ ಇಲ್ಲಿದಿ ನೋಡ್ತಮ್ಮ, ನೀ ಇಲ್ಲಿದಿ, ನೀ ಒಂಥರ ನಮ್ ಸಪ್ಲೈಯರ್ ಅದ ನಂಗ್ ತಮ್ಮ ಇದ್ದಾಗ ನೀ ಇಲ್ಲಿದಿ.
ಹಾ ಅಲ್ಲಿ ಆಯ್ತು.
ನೀ ಎರಡ್ ಬಾಟ್ಲಿ ತಗೊಂಡ್ ಬಾ.
ನೀವ್ ಯಾರು ಒಂದ ಮಾತಂದ್ರಲ್ಲ, ನಾ ಇಲ್ಲಿ ಟಚ್ ಐತ್ರಿ, ಇಲ್ಲಿ ಒಂದ್ ತರ್ತಾನ ನೋಡ್ರಿ.
ತಗೋ ಬಾ, ತಗೋ ತಗೋ ದೋಸ್ತ್, ತಗೋ ತಗೋ ಹೇಳಿ.
ಏ ತಗೋ ದೋಸ್ತ.
ಏ ಏನ್ ಫುಲ್ ಸ್ಟಡಿ, ಫುಲ್ ಅಳಗ ಫುಲ್ ಸ್ಟಡಿ ಆಗಿರ್ಲಿ.
ವಾ. ಹಾ. ಹಾ.
ಏಯ್ ಇದು ಹೋಗೋಣ, ಇದು ಲೇಟ್ ಆಗಲಿ.
ಓಯ್. ಹ್ಮ್.
ನೈಂಟಿ ನೈಂಟಿ ತಗೋದಿ
ಏ ಬೇಡ ನಂಗೆ, ನೀನ್ ಬೇಡಪ್ಪ.
ಯಾರೀಗ
ಏ
ಹ್ಮ್ ಹ್ಮ್.
ಇದು ಅದ.
ಮಾಲಕ್ರ ಮಾಲಕ್ರ, ಎಷ್ಟ್ ಅವಾಜ್ ಮಾಡದ್ರಿ? ಅದು ಬಾರಿ ಟೈಮ್ ಆಗೈತ್ರಿ, ಕುಡ್ಕೋತ ಹಂಗ ಎಷ್ಟ್ ಕುಂತಾರಿಲ್ಲ ಎಷ್ಟ್.
ಏಯ್ ಏನು ನಮಗ ಏನ್ ಹೋಗಂತೀನಿ?
ಏ ಅಪ್ಪ, ನೀ ಇದನ್ನದು ಚೆಲ್ಲಿಲ್ಲ. ಬಾರಿ ಟೈಮ್ ಆಗೈತ್ರಿ.
ಬಾರ ಅಂದ್ರೆ ಕುಡಕ್ ರಸ್ತೆ ಇದ್ದಂಗ ಅದ.
ಹಾ ರೀ.
ನೀ ನಮಗ ಹೋಗಂತಿ.
ಮ ಇನ್ ಮನಿ ಹೋಗುದ್ರಿ, ಮನ್ಯಾಗ ಹೆಂಡ್ರ ಮಕ್ಳ ಕಾಯ್ತಿರ್ತಾರ.
ಹತ್ತು ಎಕರೆ ಜಮೀನ್ ಮಾರಿ ಬಂದಾನೆ, ಇನ್ನು ಹತ್ತು ಎಕರೆ ಹೋಗಲಿ
ಏ ನಂದ ನಾನು ಸಾವುಕಾರದಾನ, ಇಪ್ಪತ್ತು ಎಕರೆ ನನ್ನ ಅಡಿ ಹೋಗ್ಲೆ.
ಹೋಗಲಿ.
ಖರೆ ನಾವು ನಾವು ಕುಡಿಯೋರ್ರ.
ನಾವು ಕುಡಿಯೋರನು
ಆಯ್ತು,
ಹಾ.
ನಮಗ ಹೋಗಂತಿ.
ಬಾರಿ ಟೈಮ್ ಆಗೈತ್ರಿ, ನೀವ್ ಯಾವಾಗ ಹೋಗ್ತೀರಿ?
ಏ ಬಾರಕ ಬಾರಕ ನಾವು ಕೊಡ ಕುಡಿಯೋರೇನ ಇನ್ನ ಫುಲ್ ಕುಡಿಯೋರು
ಏ ನಾವ್ ಕುಡಿಯೋರು ಕುಡಿಯೋರು ಇನ್ನ ಇನ್ನ ಕುಡಿಯೋರು.
ಇನ್ನು ಸಿಕ್ಕಾಪಟ್ಟೆ ಕೊಡು.
ಹಾ.
ಓ ಹೋಗ್ಬೇಕಾಗಿದೆ.
ಹಾ.
ಅಯ್ಯೋ, ನಮ್ಮ ಮನೆಗೆ ಹೋಗಿಲ್ಲ ನಾ. ಬಾರ ಏ ಹೇಳು.
ಟೈಮ್ ಆಡೈತ್ ನೋಡ ಟೈಮ್.
ಅಯ್ಯೋ, ಟೈಮ್ ಏನು? ಒಂಬತ್ತು ಆರು ಗಂಟೆ ಆಗೈತಿ ಈಗ. ನಿನ್ನೆ ನಾಲ್ಕು ಗಂಟೆಗೆ ಮಾಡ್ಕೊಂಡಿದ್ವಿ. ಅದು ಟೈಮ್ ಆರು ಆಗೈತಿ. ಮಾಲಕ ಫೋನ್ ಹಚ್ಚಿರಪ್ಪ,
ಆತು ಆತು, ಮನ್ಯಾಗ ಒದರಾಡ್ತಾರ ಆತು.
ಮಾಲಕ ಫೋನ್ ಹಚ್ಚಾರ. ಹಲೋ ಮಾಲಕರ, ಏ ಮಾಲಕರ ನಂಬರ್ ಏನು?
One two three.
Seven two five two nine one. ಆ ಸಿಗ್ತ ನಂಬರ್ ಮಾಲಕರದ.
ಆತು.
ಹಲೋ
ಏ ಗೊತ್ತಿಲ್ಲಪ್ಪ.
ಹಲೋ,
ಹಲೋ ಮಾಲಕರ,
ಯಾರೋ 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 ಮಾತಾಡ್ದ?
ಹಲೋ ಮಾಲಕರ, ಮಾಲಕರ ನಾವು ನಿಮ್ ಬಾಳ ಕಸ್ಟಮರ್ ರೀ, ಪರ್ಮನೆಂಟ್ ಕಸ್ಟಮರ. ಹಲೋ ಮಾಲಕರ,
ಹಲೋ, ಯಾರು ಮಾತಾಡ್ದೋ ನೀವು? ಏನ್ ಟೈಮ್ ಟೇಬಲ್ ಐತಿಲ್ಲ ನಿಮ್ಗೆ? ಹತ್ತು ಗಂಟೆಗೆ ಬಾರ್ ಓಪನ್ ಆಗ್ತಿ, ಅವಾಗ ಬರ್ರಿ. ಈಗೇನು ಬ ಈ ಟೈಮ್ ಟೇಬಲ್ ಏನೂ ಇಲ್ಲ ನಿಮ್ಗೀಗ.
ಮಾಲಕರ ಈಗ ಟೈಮ್ ಆಗೈತಿರಲ್ಲ, ಇನ್ನೇ ಐತಿ ಟೈಮ್ ರೀ. ಒಂಜರ ಲೌಕರ್ ಅರ್ಜೆಂಟ್ ಬರ್ರಿ ಮಾಲಕರ, ದೌಡ್ ಬರ್ರಿ ಜರ.
ನೀವು ಯಾರು ಎಷ್ಟು ಜೀವ ತಿನ್ನತ್ತೀರಿ? ದಾರು ಎಷ್ಟು ಕುಡಿಯಾರದ್ರಿ ನೀವು? ಎಷ್ಟು ಬೇಕಾಯ್ತು ನಿಮ್ಗೆ ದಾರು? ಹಾ, ಬರೋ ತಕರೆ ತಡೀರಿ, ಹತ್ತು ಗಂಟೆಗೆ ಬರ್ತಾನೆ. ಎ- ಎಲ್ಲಾರ ಇದ್ರು ನೀವು? ಬರ್ತಕರೆ ತಡೀರಿ, ಎಲ್ಲಿದ್ರಿ ನೀವು?
ಹಲೋ ಮಾಲಕರ, ಇಲ್ಲೇ ಒಳಗ ನಿಮ್ ಬಾರಿನಾಗ ಅದೇವ್ರಿ ನಾವ. ಬೆಳ ಬೆಳತಾರ ಎಲ್ಲಾ ಚೊಕ್ಕ ನಿಮ್ ಬಾರದ ಎಲ್ಲ ನಮ್ಗ ಆನಂದ ಆಗೈತಿ ಮಾಲಕರ. ಒಳಗದೇವ್ರಿ ನಾವ್ ಮಾಲಕರ.
ಅಲ್ಲ ಮೊಮ್ಮಕ್ಕಳ್ರ, ಒಳಗ ಇದ್ರಿ, ಒಳಗ ಏನ್ ಮಾಡತ್ತೀರಿ ನೀವು? ಏನ್ ಮನೆ ಏನೇನ್ ಗದ್ದಲ ಇಡ್ತೀರಿ ಆಂಬಲು? ಬಾನಿಗಪ್ಪ, ಅಲ್ಲೇ ಬಾನಿಗಪ್ಪ. ಏನ್ ನೀವು ಇಬ್ರು ಇಲ್ಲೇ ಇದ್ರೇನ?
ಓ ಮಾಲಕರ ಬಂದ್ರ ಮಾಲಕ
ಎಲ್ಲ ಮೊಮ್ಮಕ್ಕಳ್ರ ಬೆಳ್ತಾನೆ ಇಲ್ಲೇ ಇದ್ರಿ. ಮಾ ಮಾಲೆಲ್ಲ ಹಾಗೆ ಮಾಡಿರ್ಲ ಮತ್ತ.
ಮಾಲಕ್ ಮಾಲ ಏನ್ ನೀವ್ ಬಂದಿರಲ್ಲ, ಇನ್ನೊಂದ್ ಎರಡ್ ನೈಟಿ ಕೊಡ್ರಿ ಮಾಲಕರ.
ಹೇಳ್ತೀರೋ ಏನ್ ಬಡ್ಗಿ ತಗೋತೀರೋ?
ಓ ಮಾಲಕರ, ಓಡನ್ ಓಡನ್ ಮಾಲಕರ, ನಮ್ ಬರ್ಲೆ ನಾವ ಎದ್ದು ಹೋತು.
ನಡಿ
ಗಬ್ರಿ ಮಾಲಕರ, ನಮ್ ಬಾರ್ಲೆ ನಾವ್ ಹೋತ ಗಬ್ರಿ.
ನಡಿ.
ಅಯ್ಯೋ ದಯವಿಟ್ಟು ನಾವು ಮಾಡಿದ ತಮಾಷೆಗೋಸ್ಕರ ಮತ್ತ ಯಾವುದೇ ಬಾರ್ ಹೋದನು ಬಾರ್ ಮಾಲಕರ ದಯವಿಟ್ಟು ಕುಡುಕರೆಲ್ಲ ಒಳಗಿರ್ತಾರೋ, ಅವ್ರ ಒಳಗ್ ಅದಾರೋ ಇಲ್ಲ ವಿಚಾರ ಮಾಡಿ ಬಗಲ ಹಿಕ್ರಿ.
ಮೋಸ ಮಾಡಬೇಡ್ರಿ.
ನಮ್ಮ ಎಲ್ಲಾ ಕುಡುಕರಿಗೆ ಇದನ್ನ ಮಾಡಿದ ತಮಾಷೆಗೋಸ್ಕರ, ಮನರಂಜನೆಗೋಸ್ಕರ ಎಲ್ಲಾ ಕುಡುಕರಿಗೆ ವಿಶೇಷ ಏನಂದ್ರೆ, ಬಾರ್ ಮಾಲಕರಿಗೆ ಹೇಳೋದಂದ್ರ ಯಾವ ಕುಡುಕರ ಹತ್ರ ರೊಕ್ಕ ಇರಂಗಿಲ್ಲ ಅಂತವ್ರಿಗೆ ನೈಂಟಿ ಸಿಕ್ಸ್ಟಿ ಎಲ್ಲ ಕೊಡ್ತ ಬರ್ರಿ. ಹಿಂದೆಲ್ಲ ನಾಳೆ ಕೊಡ್ತಾರ ಖರೆ, ಯಾರನ್ನೂ ಬಾರಿಗೆ ಬಂದವ್ರನ್ನ ಹಂಗೆಲ್ಲ ನೀವು ಕಳ್ಸ್ಬೇಡ್ರಿ.
ಬೈ ಕಳಿಸ್ಬೇಡ್ರಿ.
ಒಂದ್ ನೈಂಟಿ ಇಲ್ಲಿಗೆ ಸಿಕ್ಸ್ಟಿ ಲಾಸ್ಟ್ ಅವ್ರಿಗೆ ಕೊಡ್ತ ಬರ್ರಿ. ಆ ಅದೇ ರೀತಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿರಿ, ಕಾಮೆಂಟ್ ಮಾಡಿ. ಜೈ ಬಬಲಾದೇಶ, ಜೈ ಬೆಂಕಿ ಬಬಲಾದಿ, ಜೈ ಕುಡುಕರ ಸಂಘದ ಅಧ್ಯಕ್ಷ.
ಜೈ ಬೆಂಕಿ ಬಬಲಾದಿ ಅಧ್ಯಕ್ಷ.